ChuChu ಮತ್ತು ಗೆಳೆಯರ ಕತೆಗಳು.
ಒಂದಿನ ಸ್ಕೂಲ್ಗೆ ನಡ್ಕೊಂಡ್ ಹೋಗುವಾಗ ನೆಲದ ಮೇಲ್ ಬಿದ್ದಿದ್ ಒಂದ್ ಬೀಜನ ChuChu ನೋಡಿದ್ಲು.
ಆ ಬೀಜ! ನಾನು ಇದನ್ನ ಸ್ಕೂಲಿಗೆ ತಗೊಂಡ್ ಹೋಗಿ ಡೋರತಿ ಮಿಸ್ಸಿಗೆ ತೋರಿಸ್ಬೇಕು.
ಡಾರ್ತಿ ಮಿಸ್ಸು ChuChu ತಂದಿದ್ದ ಒಂದು ಗಿಡದ ಬೀಜನ ನೋಡಿ ಖುಷಿಯಾದ್ರು.
ನೀನು ಈ ಬೀಜ ತಂದಿದ್ ನಂಗೆ ಖುಷಿಯಾಗಿದೆ ChuChu. ನಾನಿವತ್ತು ನಿನಗೆ ನಿನ್ ಎಲ್ಲಾ ಫ್ರೆಂಡ್ಸ್ಗೂ ನಾವ್ ಗಿಡ ಹೇಗ್ ಬೆಳೆಸ್ತೀವಿ ಅಂತ ತೋರಿಸ್ತೀನಿ.
ಡಾರ್ತಿ ಮಿಸ್ಸು ಕೆಲವು ಗಿಡದ ಬೀಜನ ತಂದು ಎಲ್ಲ ಮಕ್ಕಳಿಗೂ ಕೈಯಾರೆ ಕೊಟ್ರು. ಎಲ್ಲ ಮಕ್ಕಳಿಗೂ ಅವರವರ ಹೆಸರು ಬರ್ದಿರೋ ಹೂಕುಂಡನ ಅವರೇ ಕೊಟ್ರು.
ಇಲ್ ನೋಡು, ಹೂಕೊಂಡದ ಮೇಲೆ ನಮ್ ಹೆಸರು ಬರ್ದಿದೆ.
ಅದ್ರಲ್ಲಿ ಮಣ್ಣು ತುಂಬಿದೆ ನೋಡು.
ಡೋರತಿ ಮಿಸ್ ಬೀಜಗಳನ್ನೆಲ್ಲ ಇದೇ ಕುಂಡಗಳಲ್ಲಿ ನೆಡಕ್ಕೆ ಹೇಳಿದ್ದಾರೆ.
ಎಲ್ಲ ಮಕ್ಕಳು ಮಣ್ಣಲ್ಲಿ ಚಿಕ್ಕ ಜಾಗ ಮಾಡಿ ಅದರಲ್ಲಿ ಗಿಡದ ಬೀಜನ ಇಟ್ರು. ಡಾರ್ತಿ ಮಿಸ್ ಮಕ್ಕಳನ್ನೆಲ್ಲ ಆಮೇಲೆ ಹೂದೋಟಕ್ಕೆ ಕರೆದುಕೊಂಡು ಹೋದ್ರು.
ಇಲ್ಲೇ ಒಳ್ಳೆ ಗಾಳಿ ಬೆಳಕಲ್ಲಿ ನಾವು ಈ ಹೂಕುಂಡಗಳನ್ನೆಲ್ಲ ಇಡೋಣ. ಅದಕ್ಕೆ ನಾವು ದಿನಾ ನೀರ್ ಹಾಕೋಣ. ಗಿಡಗಳು ಬೆಳೆಯೋಕೆ ಒಳ್ಳೆ ಗಾಳಿ, ನೀರು ಮತ್ತೆ ಬೆಳಕು ಬೇಕು.
ಮಕ್ಕಳು ದಿನ ಹೂಕುಂಡಕ್ಕೆ ನೀರ್ ಹಾಕಿದ್ರು. ಚೆನ್ನಾಗಿ ಗಾಳಿ ಬೆಳಕಿರೋ ಜಾಗದಲ್ಲಿ ಅವನ್ನೆಲ್ಲ ಇಟ್ಟರು. ದಿನ ಬೆಳಗ್ಗೆ ChuChu ಮತ್ತೆ ಉಳಿದ ಮಕ್ಕಳು ಅವರ ಗಿಡ ನೋಡೋಕ್ಕೆ ಓಡ್ ಹೋಗ್ತಿದ್ರು ಮತ್ತೆ ಖುಷಿಯಿಂದ ಗಿಡದ ಬೀಜಕ್ಕೆ ನೀರ್ ಹಾಕ್ತಿದ್ರು.
ಗಿಡಗಳೆಲ್ಲ ಯಾವಾಗ ಬರುತ್ತೆ ಡೋರತಿ ಮಿಸ್?
ಬೇಗ ChuChu, ಒಳ್ಳೆ ಗಾಳಿ, ನೀರು, ಬೆಳಕು ಮತ್ತೆ ನಿಮ್ ಪ್ರೀತಿ ಎಲ್ಲ ಸೇರಿ ಈ ಬೀಜಗಳೆಲ್ಲ ಬೇಗ ಸುಂದರವಾಗಿ ಗಿಡಗಳಾಗತ್ತೆ.
ತುಂಬಾ ಕುಂಡಗಳಲ್ಲಿ ಗಿಡಗಳು ಬಂದಿದ್ವು.
ಓ, ನೋಡು, ನಾನ್ ನೆಟ್ಟಿದ್ ಬೀಜದಿಂದ ಗಿಡ ಬಂದಿದೆ.
ಹೌದು, ನಂದು ಅಷ್ಟೇ.
ಆದ್ರೆ ChuChu ಕುಂಡದಲ್ಲಿ ಮಾತ್ರ ಏನೂ ಆಗಿರ್ಲಿಲ್ಲ.
ಆ ನನ್ ಕುಂಡದಲ್ಲಿ ಇನ್ನೂ ಗಿಡ ಬಂದಿಲ್ವಲ್ಲ ಡೋರತಿ ಮಿಸ್? ನಾನು ನೆಟ್ಟ ಬೀಜ ಇನ್ನೂ ಹಾಗೇ ಇದೆ.
ಬೇಜಾರಾಗ್ಬೇಡ ಚೂಚು, ನೀನು ತಾಳ್ಮೆಯಿಂದ ಸ್ವಲ್ಪ ಕಾಯಿ ಮಗು. ಕುಂಡಕ್ಕೆ ನೀರ್ ಹಾಕೋದು ನಿಲ್ಸ್ಬೇಡ. ಅದಕ್ಕೆ ಒಳ್ಳೆ ಗಾಳಿ, ಬೆಳಕು, ನಿನ್ ಪ್ರೀತಿನ ಕೊಡು.
ಚೂಚು ಡಾರ್ತಿ ಮಿಸ್ ಹೇಳಿದ ಹಾಗೆ ತಪ್ಪದೆ ಮಾಡ್ತಿದ್ಲು. ಅವಳು ಕುಂಡದಲ್ಲಿರೋ ಗಿಡದ ಬೀಜಕ್ಕೆ ನೀರು ಮತ್ತೆ ಪ್ರೀತಿನೂ ಕೊಡ್ತಿದ್ಲು.
ಹುಷಾರಾಗಿರು. ನಾನು ವೀಕೆಂಡ್ ಆದ್ಮೇಲೆ ಬರ್ತೀನಿ. ಸೋಮವಾರ ಸಿಗೋಣ. Good bye.
ಸೋಮವಾರ ಬೆಳಗ್ಗೆ ಚೂಚು ಸ್ಕೂಲ್ಗೆ ಬಂದಾಗ ಅವಳ ಕುಂಡದಲ್ಲಿ ಬೆಳೀತಿರೋ ಗಿಡ ನೋಡಿ ಅವಳಿಗೆ ಬಹಳ ಖುಷಿಯಾಯಿತು.
ಡೋರತಿ ಮಿಸ್, ಚೀಕಾ, ಚೀಕು, ಇಲ್ ನೋಡಿ, ನಾನ್ ನೆಟ್ಟಿದ್ ಬೀಜ ಗಿಡ ಚಿಗುರಿದೆ.
ಖುಷಿನಾ ಚೂಚು? ನಿನ್ನ ಗಿಡ ತುಂಬಾ ಸುಂದರವಾಗಿದೆ. ಅದು ನಿನ್ನಿಂದ ಮಾತ್ರ ಸಾಧ್ಯ ಆಯ್ತು. ನೆನಪಿಡು ಚೂಚು, ನೀನು ಯಾವಾಗ್ಲೂ ತಾಳ್ಮೆಯಿಂದ ಸಾಧಿಸಿ ತೋರಿಸ್ಬೇಕು. ಸಾಧಿಸೋವರ್ಗೂ ಬಿಡ್ಬಾರ್ದು.
ಚೂಚು ಸುಂದರ ಗಿಡ ಬೆಳೀತಿರೋದನ್ನ ನೋಡಿ ಅವಳಿಗೆ ತುಂಬಾ ಖುಷಿಯಾಯಿತು. ತಾಳ್ಮೆಯಿಂದ ಕಾದಿದ್ದಕ್ಕೆ ಅವಳು ಸಂತೋಷ ಪಟ್ಟಳು.
ನಾವು ಯಾವಾಗ್ಲೂ ತಾಳಿ ನೋಡ್ಬೇಕು. ಸಾಧಿಸೋವರ್ಗೂ ಬಿಡ್ಲೇಬಾರ್ದು, ಬಿಡ್ಲೇಬಾರ್ದು.
ಚೂಚು ಒಳ್ಳೆ ಮನ್ಸಿನ ಹುಡುಗಿ. ಅವಳು ಬಹಳ ಹೃದಯವಂತೆ. ಅವಳು ಎಲ್ಲರಿಗೂ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ಲು. ಒಂದಿನ ತುಂಬಾ ಬಿಸ್ಲಿದ್ದಾಗ ಚೂಚುಗೆ ಸುಸ್ತಾದ ಒಂದು ಹಕ್ಕಿ ಕಾಣಿಸ್ತು. ಅವಳು ತಕ್ಷಣ ಹಕ್ಕಿಗೆ ತಣ್ಣಗಿದ್ದ ನೀರನ್ನ ಕೊಟ್ಲು.
ಹಕ್ಕಿ ಮರಿ, ನಿಂಗ್ ಬಾಯಾರಿಕೆ ಆಗ್ತಾ ಇದ್ಯಾ? ನೀನು ಈ ನೀರ್ ಕುಡಿ, ನಿನ್ ಸುಸ್ತೆಲ್ಲ ಹೋಗತ್ತೆ.
ಚೂಚುಗೆ ಒಂದು ನಾಯಿ ಮರಿ ಕಾಣಿಸ್ತು. ಅದ್ರ ಕಾಲ್ಗೆ ಗಾಯ ಮಾಡ್ಕೊಂಡಿತ್ತು. ಅವಳು ತಕ್ಷಣ ಅದ್ರ ಕಾಲ್ ಸುತ್ತ ಬ್ಯಾಂಡೇಜ್ ಹಾಕಿದ್ಲು. ಅದ್ರಿಂದ ನಾಯಿ ಮರಿ ಹುಷಾರಾಯ್ತು.
ನಿಂಗೀಗ ನೋವು ಕಡ್ಮೆಯಾಗಿ ಆರಾಮಾಗಿದೆ ಅಲ್ವಾ? ಈ ಬ್ಯಾಂಡೇಜಿಂದ ಗಾಯ ವಾಸಿಯಾಗತ್ತೆ.
ಚೂಚುಗೆ ಆಮೇಲೆ ಸೈಕಲ್ ಓಡಿಸ್ತಿದ್ದ ಪುಟ್ಟ ಹುಡುಗ ಕಾಣಿಸ್ದ. ಅವನು ಇನ್ನೇನು ಬೀಳೋದ್ರಲ್ಲಿದ್ದ. ಆದ್ರೆ ಚೂಚು ಜೋರಾಗ್ ಓಡ್ ಹೋಗಿ ಅವನ್ ಸೈಕಲ್ನ ಹಿಡ್ದು ನಿಲ್ಸಿದ್ಲು.
ಹುಷಾರಾಗ್ ಹೋಗು ಗೆಳೆಯ, ನಿಧಾನವಾಗಿ ಓಡ್ಸು, ಖುಷಿಯಿಂದ ಸೈಕಲ್ ಹೊಡಿ.
Thank you ChuChu.
ಚೂಚುಗೆ ಆಮೇಲೆ ಒಂದು ಅಜ್ಜಿ ತರ್ಕಾರಿ ಬುಟ್ಟಿ ಬಿದ್ದಿದ್ದು ಕಾಣಿಸ್ತು. ಎಲ್ಲ ತರ್ಕಾರಿನೂ ಹರಡ್ ಹೋಗಿತ್ತು. ಚೂಚು ಓಡ್ ಹೋಗಿ ಪ್ರತಿ ತರ್ಕಾರಿನೂ ಬುಟ್ಟಿ ಒಳಗೆ ತುಂಬಿಸ್ಕೊಟ್ಲು. ಚೂಚು ಮಾಡಿದ ಸಹಾಯ ನೋಡಿ ಅಜ್ಜಿಗೆ ಬಹಳನೇ ಖುಷಿಯಾಯ್ತು.
ಎಲ್ಲ ತರಕಾರಿನೂ ಈ ಬುಟ್ಟಿಗ್ ತುಂಬಿದೀನಿ.
Thank you ಕಣೆ ಪುಟ್ಟಿ. ನೀನ್ ನಿಜವಾಗ್ಲೂ ತುಂಬಾನೇ ದೊಡ್ಡ ಮನ್ಸಿರೋ ಹುಡುಗಿ. ಇವತ್ ನಿನ್ಗೆ ತುಂಬಾ ತುಂಬಾ ಒಳ್ಳೇದೇ ಆಗುತ್ತೆ. ನನಗ್ ನಂಬಿಕೆ ಇದೆ ನಿನ್ ಎಲ್ಲ ಆಸೆನೂ ನೆರವೇರುತ್ತೆ ಅಂತ.
Thank you.
ಆ ದಿನ ತುಂಬಾನೇ ಬಿಸ್ಲಿತ್ತು. ಚೂಚುಗೆ ತುಂಬಾನೇ ಸುಸ್ತಾಗ್ತಿತ್ತು. ಅವಳು ಮರದ ಕೆಳಗೆ ಕೂತ್ಕೊಂಡು ಮೋಡ ತುಂಬಿದ ಆಕಾಶದ ಕಡೆ ನೋಡಿದ್ಲು.
ಮೋಡಗಳೆಷ್ಟು ಸುಂದರವಾಗಿವೆ. ಇವತ್ ಸ್ವಲ್ಪ ಮಳೆ ಬಂದ್ರೆ ತುಂಬಾ ಚೆನ್ನಾಗಿರತ್ತೆ. ಚಿಟಪಟ ಅಂತ ಬೀಳೋ ಮಳೆ ಹನಿನ ನೋಡೋದೇ ಚಂದ. ಮಳೆ ಬಂದ್ರೆ ಆಕಾಶದಲ್ಲಿ ನಮ್ಗೆ ಬಣ್ಣ ಬಣ್ಣದ ಮಳೆ ಬೆಲ್ ನೋಡಕ್ ಸಿಗತ್ತೆ.
ಚೂಚು ಹಾಗೆ ಅನ್ಕೋತಿದ್ದ ಹಾಗೆ ಮಳೆ ಬೀಳೋಕೆ ಶುರು ಆಗೇ ಬಿಡ್ತು. ಚೂಚು ಇದ್ರಿಂದ ತುಂಬಾ ಖುಷಿ ಪಟ್ಲು.
ಹೇ ಹೇ, ಮಳೆ ಬಂತು. ಮೋಡಗಳಿಗೇನಾದ್ರೂ ಕಿವಿ ಇದ್ಯಾ? ನನ್ನ ಆಸೆ ಎಲ್ಲ ನಿಜ ಆಗ್ತಿದ್ಯಾ?
ಚೂಚು ಆಸೆಯಿಂದ ಕೇಳಿದ ಹಾಗೆ ತುಂಬಾ ಚೆನ್ನಾಗಿ ಮಳೆ ಬಂತು. ಆಮೇಲೆ ಸುಂದರವಾದ ಬಣ್ಣ ತುಂಬಿದ ಕಾಮನ್ ಬಿಲ್ಲು ಆಕಾಶ ತುಂಬಾ ಕಾಣಿಸ್ತು.
ಓ, ಆ ಮಳೆ ಬೆಲನ್ ನೋಡು, ಎಷ್ಟು ಚೆನ್ನಾಗಿದೆ.
ಚೂಚುಗೆ ತುಂಬಾನೇ ಖುಷಿಯಾಯ್ತು. ಅವಳು ಇಷ್ಟಪಟ್ಟಿದ್ದು ನನ್ಸಾಗಿತ್ತು. ಚೂಚು ಒಳ್ಳೆತನಕ್ಕೆ ಬಹುಮಾನ ಸಿಕ್ಕಿತ್ತು.